ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟದಲ್ಲಿರುವ ಅಡವಿ ಸೋಮನಾಳ್ ಮತ್ತು 30 ಬಹುಹಳ್ಳಿ ಕುಡಿಯುವ ನೀರಿನ ಯೋಜನೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಗುತ್ತಿಗೆ ನೌಕರರಿಗೆ 4 ತಿಂಗಳಿಂದ ಬಾಕಿ ಉಳಿಸಿಕೊಂಡಿರುವ ವೇತನ ಪಾವತಿಸುವಂತೆ ಆಗ್ರಹಿಸಿ RWS ಇಲಾಖೆಯ AI CL Rathod ಅವರಿಗೆ ಸೋಮವಾರ ಮನವಿ ಪತ್ರ ಸಲ್ಲಿಸಿದರು. ಪಟ್ಟಣದ ಹುಡುಕೋದಲ್ಲಿರುವ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಕಚೇರಿಗೆ ಆಗಮಿಸಿದ್ದ ನೌಕರರು ಅಧಿಕಾರಿ ರಾಠೋಡ್ಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಮುಖಂಡ ಮಲ್ಲಿಕಾರ್ಜುನ್ ಹಿರೇಮಠ್ ಮಾತನಾಡಿ, ಈ ಯೋಜನೆಯಡಿ supervisor, electrician, pump operator, valveman, pipe lineman, watchman, labour ಎಂದು ಕೆಲಸ ಮಾಡುತ್ತಿರುವ ನೌಕರರಿಗೆ ಕಳೆದ 4 ತಿಂಗಳಿಂದ ವೇತನ ಇಲ್ಲದೆ ನಮ್ಮ ಮಕ್ಕಳ ಶಿಕ್ಷಣ, ಜೀವನ ನಿರ್ವಹಣೆ, ಆರೋಗ್ಯದ ಸಮಯದಲ್ಲಿ ಚಿಕಿತ್ಸಾ ವೆಚ್ಚ ಹೊಂದಿಸುವುದು ಕಷ್ಟಕರವಾಗಿದೆ. ಶಾಖಾಧಿಕಾರಿಗಳು ಗುತ್ತಿಗೆದಾರರನ್ನು ಕೇಳಿದರೆ ಬಿಲ್ ಆಗಿಲ್ಲ, ಫಂಡ್ ಬಂದಿಲ್ಲ ಎಂದು ಕಳೆದೊಂದು ತಿಂಗಳಿಂದ ಹೇಳುತ್ತಿದ್ದಾರೆ ಎಂದು ಹೇಳಿದರು.
ಅಂತಂದ್ರೆ ಹೆಂಗೆ ಸರ್? ಅನ್ಯಾಯ ಅಲ್ಲ ಅಂತ ಸರ್.
ಹೌದು, ನಾವು ಟೆಂಡರ್ ಹಾಕೋರು ತಗೋಬೇಕು ರೀ, ಹಂಗೆ ಮಾಡ್ಬೇಕು.
ಟೆಂಡರ್ ಹಾಕೋರು ಆಯ್ತು, ನೀವು ಹೇಳ್ಬೇಕು ಸರ್.
ಅಲ್ಲ ಸರ್, ನೀವು ಸ್ವಲ್ಪ ಪ್ರೆಷರ್ ಮಾಡಿದ್ರೆ ಆಗುತ್ತಲ್ಲ ಸರ್ ಅದು.
ಸಿಬ್ಬಂದಿಗಳಿಗೆ ಏನೇನು ಇದು ಆಕೈತೆ, ಅಲ್ಲಿ ಕೊರತೆ ಆಕೈತೆ ಅಂತ ಕೇಳ್ಬೇಕಲ್ಲ ಸರ್.
ಯಾಕಂದ್ರೆ ನಮಗೆ ನೀವೇ ಸರ್ ಎಲ್ಲ ಬಾಸ್, ನೀವು AW ಸಾಹೇಬರು
ಹಂಗೆ ಏನಿಲ್ಲ ರೀ, ಅಂದ್ರೆ ಐತ್ರಿ ಖರೆ, ಇದು ನಮ್ಮ ಥ್ರೂ ಅಪಾಯಿಂಟ್ ಆಗಿರಂಗಿಲ್ಲಲ್ಲ ನೀವು.
ಹಾಂ ಸರ್.
ಸರ್. ನೀವು ಅವ್ರಿಗೆ ನೀವು ಕೊಟ್ಟಿರ್ತೀರಲ್ಲ ಸರ್?
ಆದ್ರೆ ನಾವು ಈಗ ನಾವು ಅವ್ರಿಗೆ ಕೊಡ್ಬೇಕಾಗ್ತದೆ.
ಹೌದಲ್ಲ ಸರ್, ನಿಮ್ಮ ಥ್ರೂ ಅಪಾಯಿಂಟ್ಮೆಂಟ್ ಆಗಿಲ್ಲ ಅಂದ್ರೆ ನಮ್ಮ ಡಿಪಾರ್ಟ್ಮೆಂಟ್ ನಿಮ್ಮ ಇದೇ ಅಲ್ಲ ಸರ್, ಗ್ರಾಮೀಣ ಕುಡಿಯೋ ನೀರು ನೈರ್ಮಲ್ಯ ಇಲಾಖೆನೇ ಅಲ್ಲ ಸರ್.
ಹಾಂ ರೀ. ಹ್ಞೂ. ಹಾಂ. ಹ್ಞೂ ರೀ.
ಮತ್ತು ನೀವು ಅವ್ರಿಗೆ ಕೆಲಸ ಕೊಟ್ರಿ ಸರ್, ಟೆಂಡರ್ ಕೊಟ್ರಿ, ಹೌದಲ್ಲ ಸರ್?
ಹೌದು.
ಮತ್ತು ನೀವೇ ಪ್ರೆಷರ್ ಮಾಡ್ಬೇಕಲ್ಲ ಸರ್ ಅವ್ರಿಗೆ.
ಮಾಡ್ತೀವಿ.
ನೀವು ಕೊಡು ಅಂತ ಹೇಳಿದ್ರೆ ಅವ್ರು ಕೊಡ್ತಾರೆ ಸರ.
ಸ್ವಲ್ಪ ಮಾಡ್ಕೇರಿ ಏನು.
ನೀವೇ ಕೊಡು, ಮತ್ತು ನೀವೇ ಸುಮ್ ಕುಂತ್ರಿ ಅಂತಾರ
ನೀವು ನಮ್ಮ ಪರವಾಗಿ ಸ್ವಲ್ಪ ನಿಂತ್ರಂದ್ರೆ ಸರ್
ಹ್ಞೂ ಸರ್.
ಅವರು.
ಅವರು ಅವ್ರಿಗೆ.
ಮತ್ತೆ ಅವರು ಚೆಲ್ಲಾಟ ಆಡಕ್ಕೆ ಚಾಲು ಮಾಡ್ತಾರೆ ಸರ.
ಇಷ್ಟು ದಿನ ಮಾಡಿದ್ದು.
ಹೊಸ ಪರಿಷ್ಕೃತ ವೇತನವನ್ನು ಯೋಜನೆಯಡಿಯಲ್ಲಿ ಕೆಲಸ ಮಾಡುತ್ತಿರುವ ಗುತ್ತಿಗೆ ನೌಕರರಿಗೆ ನೀಡುವುದು, 4 ತಿಂಗಳ ಬಾಕಿ ವೇತನವನ್ನು ಪರಿಷ್ಕೃತ ವೇತನ ಸೇರಿಸಿ ನೀಡುವುದು, PF, ESI ಒದಗಿಸಬೇಕು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಒಂದು ವಾರದಲ್ಲಿ ವೇತನ ಪಾವತಿಸದಿದ್ದರೆ ಯೋಜನೆಯನ್ನು ಸ್ಥಗಿತಗೊಳಿಸಿ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಿಬ್ಬಂದಿ ಯಲ್ಲಪ್ಪ ಚಲವಾದಿ, ಪರಮಣ್ಣ ರಕ್ಕಸಗಿ, ರಾಜಶೇಖರ್ ದೊಡ್ಮನಿ, ಮಹಾಂತೇಶ್ ಹಿರೇಮಠ್, ನಿಸಾರುದ್ದೀನ್ ಪಾಷಾ, ಶರಣಪ್ಪ ಕೊಂಡಗುಳಿ, ಶರಣಪ್ಪ ಒಳಕಲ್ದಿನ್ನಿ, ಹನುಮಂತರಾಯ ಚಲವಾದಿ, ಪರಮಣ್ಣ ಒಳಕಲ್ದಿನ್ನಿ, ಪರ್ಸಪ್ಪ ಒಳಕಲ್ದಿನ್ನಿ, ನಾಗಪ್ಪ ಮುರಾಳ್, ಭೀಮಣ್ಣ ಒಳಕಲ್ದಿನ್ನಿ, ಅಮ್ಮಪ್ಪ ಚಲವಾದಿ, ರೇವಣಸಿದ್ದ ವಾಲಿಕಾರ್, ಪರ್ಸಪ್ಪ ಮುರಾಳ್ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.